ಹಾನಗಲ್ಲು ಕುಮಾರೇಶ್ವರ ತಂಡದಿಂದ ಅಖಿಲ ಭಾರತ ವೀರಶೈವ ಮಹಾಸಭಾ ಕಳೆದ ಮೂರು ವರ್ಷ ಕೆಳಗಡೆ ನಮ್ಮ ತಂಡಕ್ಕೆ ಮೂವತ್ತಕ್ಕೆ ಮೂವತ್ತು ಜನ ತಂಡವನ್ನು ಗೆಲ್ಲಿಸ್ಕೊಟ್ಟಂಥ ಇಡೀ ನಮ್ಮ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಗೆ ವಿಶೇಷವಾಗಿ ಅಭಿನಂದನೆಗಳು. ಅದೇ ರೀತಿ ಮತ್ತೆ ಇವತ್ತೇನು ಮುಂದಿನ ಐದು ವರ್ಷಕ್ಕೇನು ಚುನಾವಣೆ ಬಂದಿದೆ, ಅದಕ್ಕೆ ಇವತ್ತು ಮತ್ತೆ ನಮ್ಮ ಅದೇ ಹಾನಗಲ್ ಕುಮಾರೇಶ್ವರ ತಂಡ, ಅದರ ಜೊತೆಗೆ ನಮ್ಮ ಜೊತೆಗಿರುವಂಥ ನಮ್ಮ ರಾಜ್ಯ ಕಾರ್ಯದರ್ಶಿಗಳಾದಂಥ ಶ್ರೀನಿವಾಸ ರೆಡ್ಡಣ್ಣವರು ಇದ್ದಾರೆ, ಹಾಗೆ ಕೋರಿ ವಿರೂಪಾಕ್ಷಣ್ಣವರು ಇದ್ದಾರೆ, ಹಾಗೆ ರಾಜಣ್ಣವರು ಇದ್ದಾರೆ. ಕಳೆದ ಬಾರಿ ಮೂರು ಸಾವಿರದ ಆರುನೂರು ಜನ ಸದಸ್ಯರಿದ್ದು, ಈ ಸರಿ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಎಂಟು ಸಾವಿರ ಸದಸ್ಯರು ಇವತ್ತು ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿದ್ದಾರೆ. ಅಖಂಡ ಜಿಲ್ಲೆಯಲ್ಲಿ ಎಂಟು ಸಾವಿರದ ಒಂಬೈ ಒಂಬೈನೂರು ಜನ ಇದ್ದಾರೆ.
ಏಳು ಸಾವಿರ ಏಳು ಸಾವಿರದ ಎಂಟುನೂರ ತೊಂಬತ್ತು ಏಳು ಸಾವಿರದ ಎಂಟುನೂರ ತೊಂಬತ್ತು.
ಹಾಗಾಗಿ ಈ ಸರಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಮಗೆಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ ಅಂತ ಈ ಸರಿ ಎಲ್ಲ ನಮ್ಮ ಸಮಾಜದ ಮುಖಂಡರುಗಳಿಗೆ, ಹಿರಿಯರಿಗೆ ಎಲ್ಲರಿಗೂ ಹೇಳೋದೇನಂತಂದರೆ, ಹಾನಗಲ್ ಕುಮಾರೇಶ್ವರ ತಂಡವನ್ನು ಮತ್ತೊಮ್ಮೆ ಮೂವತ್ತೊಂದು ಮೂವತ್ತೊಂದು ಜನನ ಗೆಲ್ಲಿಸ್ಕೊಳ್ಳಂತಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇನೆ.
ನಾನು ಮಂಜುನಾಥ್ ಬೆಳ್ಳಿಗಾರ್, ಅಖಿಲ ಭಾರತ ವೀರಶೈವ ಮಹಾಸಭಾ ಸದಸ್ಯ. ಈ ಮೂಲಕ ನಾನು ಕೇಳಿಕೊಳ್ಳೋದೇನಪ್ಪ ಅಂತಂದರೆ, ಕಳೆದ ಇಪ್ಪತ್ತು ವರ್ಷದಿಂದ ಈ ಅಖಿಲ ಭಾರತ ಮಹಾಸಭೆ ಅಂತ ಇದೆ. ಈಗ ಬೆಳಕಿಗೆ ಬಂದಿರೋಂಥದ್ದು ಬರೀ ಮೂರು ವರ್ಷದಿಂದ. ಅದನ್ನು ನಮ್ಮ ಚಾನಲ್ ಶೇಖರ್ ಅಧ್ಯಕ್ಷರಾದಾಗಿಂದನೇ, ಅವರಾದಾಗಿಂದ ಎಷ್ಟು ಮೆಂಬರ್ಶಿಪ್ ಆಗಿದ್ದಾವೆ, ಏನೇನು ಅಭಿವೃದ್ಧಿ ಮಾಡಿದ್ದಾರೆ ಅಂತ ನಮಗೆಲ್ಲ ಗೊತ್ತಿದೆ. ಬಂದು ಮೂರು ವರ್ಷಕ್ಕೆ ಇನ್ನೂ ಅನುಭವ ಆಗಿದೆ. ಈಗ ಈಗ ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಖಂಡಿತವಾಗಿ ಮಾಡ್ತಾರೆ. ಎಲ್ಲ ಕಡೆ ತಿರುಗಿ ಮಾಡಿಸಿದ್ದೀವಿ, ಅವರು ಮಾಡಿಸಿದ್ದಾರೆ. ಅವರ ಒಂದು ಉದ್ದೇಶ ಏನಂತಂದರೆ, ಮಹಿಳೆಯರಿಗೆ ಉಚಿತ ವಸತಿ ಗೃಹ ಮಾಡ್ಬೇಕನ್ನೋ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡಿದ್ದಾರೆ. ಖಂಡಿತ ಮುಂದಿನ ದಿನಗಳಲ್ಲಿ ಮಾಡೇ ಮಾಡ್ತಾರೆ ಆ ನಂಬಿಕೆ ನಮಗೆ.
ಇವತ್ತು ವೀರಸಭಾ ವೀರಶೈವ ಮಹಾಸಭೆ ನೋಡಿ ನಾನು ಇವತ್ತು ಭಾಳ ಖುಷಿ ಆಯಿತು. ಇವತ್ತು ಸಂಗಮೇಶ್ವರ ಗುಡ್ದಾಗಿದ್ದ ನಾವು ಮೆರವಣಿಗೆ ಬಂದ್ವಲ್ಲ, ಭಾಳ ಅದ್ಭುತ. ಎಲ್ಲ ವೀರಶೈವ ಸಮಾಜ ಎಲ್ಲರಿಗೆ ನಾನು ಮುಖಂಡರಿಗೆ ನಾನು ಭಾಳ ಧನ್ಯವಾದಗಳು ಹೇಳ್ತೀನಿ. ಶೇಖ್ ಮೂರು ವರ್ಷ ಆಗಿದ್ದ ಕರೋನಾ ಟೈಮ್ನಾಗ ಶೇಖರ್ ಆಗಿದ್ದ, ಆದರೆ ಇವಾಗ ಇನ್ನೂ ಐದು ವರ್ಷ ಅವಕಾಶ ಕೊಟ್ಟರೆ ಇನ್ನೂ ನಮ್ಮ ವೀರಶೈವ ಸಮಾಜದವ್ರಿಗೆ ಎಲ್ಲರಿಗೆ ಏನೇನು ಬೆನಿಫಿಟ್ಸ್ ಅದಾವೆ ಎಲ್ಲ ಶೇಖರ್ ಇದು ಮಾಡ್ತಾನೆ. ಎಲ್ಲ ಹಾನಗಲ್ ಕುಮಾರ ತಂಡಕ್ಕೆ ಎಲ್ಲ ಈ ವೀರಶೈವ ಸಮಾಜದವ್ರು ಎಲ್ಲರೂ ನಾವೆಲ್ಲ ವೀರ ಯಾರು ಎದುರಿಲ್ಲ ಯಾರಿಲ್ಲ, ವೀರ ಸಮಾಜ ಎಲ್ಲ ಒಂದೇ. ಈ ಶೇಖರ್ ಇದೊಂದು ಸಲ ಚಾನ್ಸ್ ಕೊಡೋಣ, ಚಾನ್ಸ್ ಕೊಟ್ಟು ನೋಡೋಣ. ಚಾನಲ್ ಶೇಖರ್ ಇದೊಂದು ಸಲ ಚಾನ್ಸ್ ಕೊಟ್ಟು ಈ ಈ ಐದು ವರ್ಷ ಇದು ಮಾಡಿದ್ರೆ ಶೇಖರ್ಗೆ ಅವಕಾಶ ಗೊತ್ತಾಗ್ತಲ್ಲ ನಾವು ಏನು ಮಾಡೋಣ ಏನಿಲ್ಲ ಅಂತೇಳಿ. ಎಲ್ಲ ಸಮಾಜದವ್ರಿಗೆ ಆ ಕಡೆ ಈ ಕಡೆ ಎಲ್ಲ ನಾವೆಲ್ಲ ಒಂದೇ. ಎಲೆಕ್ಷನ್ ಹಾಕಿ ಹೋದ್ರೆ ಮತ್ತು ಹೊರ ಹೋದ್ರೆ ಎಲ್ಲರೂ ಒಂದೇ ಇದೀವಿ. ಇದೊಂದು ಸಲ ಚಾನಲ್ ಶೇಖರ್ಗೆ ಅವಕಾಶ ಕೊಡ್ಬೇಕಂತೇಳಿ ಎಲ್ಲ ಸಮಾಜದವ್ರಿಗೆ ಕೇಳ್ಕೊಂತೀನಿ.
ನನ್ನ ಹೆಸರು ಗೋನಾಳ್ ನಾಗಭೂಷಣ್ ಗೌಡ ಅಂತೇಳಿ. ನಾನು ಜಿಲ್ಲಾ ಕಾರ್ಯಕಾರಿ ಸಮಿತಿಗೆ ಇವತ್ತು ನಾನೇನು ನಾಮಿನೇಷನ್ ಮಾಡಿದ್ದೀನಿ. ಇವತ್ತು ನಾವೇನು ಹಾನಗಲ್ ಕುಮಾರೇಶ್ವರಂದ ತಂಡದಿಂದ ಇವತ್ತು ನಾವೇನು ನಾಮಿನೇಷನ್ ಮಾಡಿದ್ದೀವಿ. ಸೊ ಇದು ಕಳೆದ ಚುನಾವಣೆಯಲ್ಲಿ ಚಾನಲ್ ಶೇಖರ್ ಅವರು ಮೂವತ್ತೊಂದು ಸೀಟಲ್ಲಿ ಮೂವತ್ತೊಂದು ಸೀಟು ಗೆದ್ದು ಒಂದು ಇತಿಹಾಸ ನಿರ್- ನಿರ್ಮಿಸಿದರು. ಸೇ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಎಲೆಕ್ಷನ್ನಲ್ಲಿ. ಈ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಎಲೆಕ್ಷನ್ನಲ್ಲಿ ಸಹ ನಾವು ಇವತ್ತೇನು ಮೂವತ್ತೊಂದು ಜನ ನಾವೇನು ಇವತ್ತು.